Soraba ವಿಧಾನಸಭಾ ಕ್ಷೇತ್ರದಲ್ಲಿ ಕೇಂದ್ರ ಸರ್ಕಾರದ ಅಭಿನಂದನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸೊರಬ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬಂತೆ ತೋರಿದಂತಿತ್ತು. ಹೌದು, ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ವಿನಾಯಿತಿ ನೀಡಿರುವ ಬಗ್ಗೆ ಇಂದು ಸೊರಬ ಬಿಜೆಪಿ ವತಿಯಿಂದ ಸೊರಬ ಶ್ರೀ ಆಂಜನೇಯ ಸ್ವಾಮಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನ ಆಚರಣೆಯನ್ನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಯುವ ಮುಖಂಡರಾದ ಡಾಕ್ಟರ್ ಜ್ಞಾನೇಶ್ ಅವರು ಭಾಗವಹಿಸಿದ್ರು. ನಂತರ ಆ ಕಾರ್ಯಕ್ರಮದ ಬಗ್ಗೆ ಅವರು ಮಾತನಾಡಿದ್ರು. ಮೋದಿಜಿ ಅವರು ಕೇಂದ್ರ ಸರ್ಕಾರದಿಂದ ಜನಸಾಮಾನ್ಯರಿಗೆ 18ರಿಂದ 5% ವರೆಗೆ ತೆರಿಗೆ ವಿನಾಯಿತಿಯನ್ನ ನೀಡಿದ್ದಾರೆ. ಇಂತಹ ಒಂದು ಕೊಡುಗೆ ಕೊಟ್ಟಂತ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲರೂ ಧನ್ಯವಾದಗಳನ್ನ ತಿಳಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು. ಜನಸಾಮಾನ್ಯರಿಗೆ ಎಷ್ಟೋ ಹೊರೆ ಆದಂತಹ ಈ ತೆರಿಗೆ, ಇಷ್ಟೊಂದು ತೆರಿಗೆ ವಿನಾಯಿತಿ ನೀಡಿರುವುದು ಸಂತಸದ ಸಂಗತಿ ಮತ್ತು ಮಧ್ಯಮ ವರ್ಗದ ಜೀವನ ಮಾಡುತ್ತಿರುವಂತಹರಿಗೆ ಇದು ವರದಾನವೂ ಕೂಡ ಆಗಿದೆ ಎಂದು ಹೇಳಿದರು.
ಆ ಬೈಕ್ಗಳ ಮೇಲಿನ ತೆರಿಗೆಯನ್ನ ಕಡಿತಗೊಳಿಸಿ ಇವತ್ತು ಅದು ಸಾರ್ವಜನಿಕರಿಗೆ ಒಂದು ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ನೇರ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ ಮೋದಿಜಿಗೆ ನಾವೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಲೇಬೇಕು. ಈ ಸರ್ಕಾರವನ್ನ, ಭಾರತ ಸರ್ಕಾರವನ್ನ, ಬಿಜೆಪಿ ಸರ್ಕಾರವನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ನಾವೆಲ್ಲ ವಿಶೇಷವಾಗಿ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ನಾವು ಸದಸ್ಯರುಗಳು ಮಾತ್ರ ಅಲ್ಲ, ಸಾರ್ವಜನಿಕರು, ಪ್ರತಿಯೊಬ್ಬ ಭಾರತದ ಪ್ರಜೆಗಳು ಕೂಡ ಸಂಭ್ರಮಿಸುವಂತ ಒಂದು ಕೆಲಸ ಆಗಬೇಕಾಗಿದೆ. ಇವತ್ತು ಟಿವಿ, ಫ್ರಿಡ್ಜ್ಗಳಿರ್ಬೋದು, ಅದ್ರ ಬೆಲೆಯಲ್ಲಿ ಇವತ್ತು ನಾವು ಗಣನೀಯವಾಗಿ ನೇರ ನೇರ 5%ಗೆ ತಂದಿಟ್ಟಿದ್ದಿದೆಯಲ್ಲ. ನಮ್ಮ ಟೂತ್ ಬ್ರಷು, ನಮ್ಮ ದಿನಬಳಕೆಗೆ ಬಳಸ್ತಕ್ಕಂಥ ಶಾಂಪುಗಳು, ಸೋಪುಗಳು, ಇವೆಲ್ಲವೂ ಕೂಡ ಬಹಳ ಗಣನೀಯವಾಗಿ ಅಗ್ಗ ಆಗಿರುವಂಥದ್ದು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಾಜ್ಯ ಮಡಿವಾಳ ಮಾಚಿದೇವರ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರಾದ ರಾಜು ಎಂ ತಲ್ಲೂರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆದರೆ ತಾಲೂಕು ಅಧ್ಯಕ್ಷರು ವೇದಿಕೆಯಲ್ಲಿ ಮಾತನಾಡುತ್ತಿದ್ದಂತೆಯೇ ಅವರು ಅಲ್ಲಿಂದ ತೆರಳಿದ್ರು. ಇದಕ್ಕೆ ಕಾರಣ ಏನೆಂದು ಅಲ್ಲಿರುವಂತಹ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಯಿತು. ಇದನ್ನೆಲ್ಲ ನೋಡಿದ್ರೆ ಬಿಜೆಪಿಯಲ್ಲಿ ಇನ್ನೂ ಹೊಂದಾಣಿಕೆ ಇಲ್ಲದಂತೆ ಕಾಣುತ್ತಿದೆ ಎಂದು ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಎಲ್ಲೆಂದರಲ್ಲಿ ಚರ್ಚೆ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ವೈಮನಸ್ಸು ಮತ್ತು ಬಣಗಳ ಬಡಿದಾಟ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನ ಕಾದು ನೋಡೋಣ. ವಿಜಯ್ ಗೋಳಿ, news12 Kannada, Soraba.